ಹೀಗೇನೆ ಒಂದು ಹಿಂದೆ ನಡೆದಿದ್ದಂಥ ಘಟನೆ, ಬೇಂದ್ರೆಯವರ ಕಾವ್ಯಗಳು ಸಾಮಾನ್ಯವಾಗಿ ಯಾರಿಗೂ ಅರ್ಥವಾಗಲ್ಲ ಅಂತ ಹೇಳ್ತಿದ್ದು, ಯಾರೋ ಒಬ್ಬರು ಒಂದು ಪತ್ರಿಕೆನಲ್ಲಿ ಆರ್ಟಿಕಲ್ ಬರೆದು ಬಿಟ್ಟಿರ್ತಾರೆ. ಈಗೇನು ಒಳ್ಳೆ ಹೀಗಾಯ್ತಲ್ಲ ಅಂತ. ನಿಜವಾಗ್ಲೂ ನೀವು ನಾಲ್ಕು ತಂತಿ ಓದಿ ಆನು ಈ ನಾನು ನೀವಿನ ತಾನು ತಾನಾದ ತನನ ಅಂತ ಬರುತ್ತದು, ಅದು ಸ್ವಲ್ಪ ಅರ್ಥವಾಗೋದು ಕಷ್ಟನೇ. ಅವ್ರದ್ದೇನೋ ಸಾಂಕೇತಿಕವಾದಂಥ ಅರ್ಥ, ಸಂಖ್ಯೆಗಳೊಡನೆ ಅವ್ರು ಆಟ ಆಡ್ತಾ ಇದ್ರು, ಆಧ್ಯಾತ್ಮ ತುಂಬ ಇತ್ತು ಅದರಲ್ಲಿ ಅಂತ ಹೀಗೆ ಏನೇನೋ ವ್ಯಾಖ್ಯಾನಗಳನ್ನು ಕೊಡ್ತಾರೆ. ಅದರಿಂದ ಬರೆದಾಗ ಏನು ಮಾಡಿದ್ರು ಜಿ.ಪಿ. ರಾಜರತ್ನಂ ಏನು ಮಾಡಿದ್ರು, ಇಲ್ಲ ಇಲ್ಲ ಹಾಗಲ್ಲ ಅದು, ಅದು ಯಾವ ಥರ ಅಂತ ಅಂದ್ಬಿಟ್ಟು ಅಂತ ಹೇಳಿದಾಗ ಬೇಂದ್ರೆ ಅವರ ಕವನನ ಅರ್ಥ ಮಾಡ್ಕೋಬೇಕು ಅಂತ. ಈಗಲೂ ನಾನು ಅಷ್ಟೇ ಏನನ್ನೋದು ಅಂತಂದ್ರೆ, ಸುಮ್ಮನೆ ಹೋಗಿ ಕೂತ್ಕೊಂಡ್ಬಿಟ್ಟು ಯಾವುದೋ ನಮಗೆ ಗೊತ್ತಿಲ್ಲದೆ ಇರೋ ವಿಷಯದ ಬಗ್ಗೆ ಯಾರೋ ಹೇಳ್ತಾ ಇತ್ತು ಅಂತಂದ್ರೆ ಅರ್ಥ ಆಗೋಲ್ಲ ಖಂಡಿತವಾಗ್ಲೂ. ನಾವು ಕೂಡ ಕೇಳಿದ್ರು ಕೂಡ ಆ ವಿಷಯದಲ್ಲಿ ಸ್ವಲ್ಪ ತಯಾರಿ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಸುಮ್ಮನೆ ಹೋಗ್ಬಿಡ್ತು ಅಂತಂದ್ರೆ ಮ್ಯಾಥಮೆಟಿಕ್ಸ್ನವನಿಗೆ ಇನ್ಯಾವುದೋ ಕೆಮಿಸ್ಟ್ರಿ ಹೇಳಿದ್ರೆ ಹೇಗಾಗುತ್ತೆ, ಅಥವಾ ಇಂಜಿನಿಯರ್ನ ಕರ್ಕೊಂಡ್ಬಂದ್ಬಿಟ್ಟು ಡಾಕ್ಟರ್ ಯಾವ್ದಾದ್ರು ಒಂದು ಸಬ್ಜೆಕ್ಟ್ ಹೇಳಿದ್ರೆ ಹೇಗಾಗುತ್ತೆ, ಆ ಥರ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಜಿ.ಪಿ. ರಾಜರತ್ನಂ ಏನು ಬರೀತಾರೆ ಅಂತಂದ್ರೆ, ಗಟ್ಟಿ ಇದ್ದವರು, ಶಕ್ತಿ ಇದ್ದವರು ಸಮುದ್ರದಲ್ಲಿ ಈಜ್ತಾರೆ, ಸ್ವಲ್ಪ ಕಡಿಮೆ ಶಕ್ತಿ ಇದ್ದವರು ನದಿನಲ್ಲಿ ಈಜ್ತಾರೆ, ಅದಕ್ಕೂ ಸ್ವಲ್ಪ ಕಡಿಮೆ ಶಕ್ತಿ ಇದ್ದವರು ಕೆನಾಲ್ನಲ್ಲಿ, ನಾಲೆನಲ್ಲಿ ಈಜ್ತಾರೆ, ಅದಕ್ಕೂ ಕಡಿಮೆ ಶಕ್ತಿ ಇದ್ದವರು ಬಾವಿನಲ್ಲೋ ಕೆರೆನಲ್ಲೋ ಈಜ್ತಾರೆ, ಶಕ್ತಿಯೇ ಇಲ್ಲದೆ ಇದ್ದವರು ಒಂದು ಟಬ್ಬಲ್ಲಿ ಕೈಕಾಲು ಬಡ್ಕೋತಿರ್ತಾರೆ ಅಂತ. ಹಾಗೆ ಅವರವರ ಸಾಮರ್ಥ್ಯಕ್ಕೆ ತಕ್ಕಂತೆ ಅದನ್ನ ವಿಷಯಗಳನ್ನು ಅರ್ಥವಾಗುತ್ತೆ. ಆದರೆ ಹೆಚ್ಚಿನ ಪರಿಶ್ರಮ ನಾವು ಹಾಕ್ತು ಅಂತಂದರೆ ಎಲ್ಲ ವಿಷಯಗಳು ಅರ್ಥವಾಗುತ್ತೆ ಎನ್ನುವಂತಹ ಒಂದು ಪೀಠಿಕೆಯಿಂದ ಈಗ ನಾನು ನನ್ನ ಮಾತನ್ನು ಶುರು ಮಾಡ್ತಾ ಇದ್ದೀನಿ. ನಿತ್ಯ ಬದುಕಿಗೆ ಆಧ್ಯಾತ್ಮ.